ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಬಗ್ಗೆ ಹಿರಿಯ ನಟಿ ಶ್ರುತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಆಗಲೇಬೇಕು ಕಾಟಿರ ಸಿನಿಮಾದಲ್ಲಿ ದರ್ಶನ್ ಜೊತೆಗೆ ಕೆಲಸ ಮಾಡೋ ಅವಕಾಶ ಸಿಕ್ತು ಅದಕ್ಕೂ ಮೊದಲು ಎಲ್ರೂ ಮನೆ ದೋಸೆ ತೂತು ಸಿನಿಮಾದಲ್ಲಿ ಒಟ್ಟಿಗೆ ನಟಿಸಿದ್ವಿ ಸ್ಟಾರ್ ಡಮ್ ಇದ್ರೂ ಕೂಡ ದರ್ಶನ್ ಬಳಿ ಸರಳತೆ ಇತ್ತು ಕಷ್ಟದಿಂದ ಬೆಳೆದ ನಟ ದರ್ಶನ್ ಹಾರ್ಡ್ ವರ್ಕ್ ಮಾಡ್ತಾರೆ ಜನ ಕೂಡ ದುಡ್ಡಿಗೆ ಮೋಸ ಮಾಡಬಾರ್ದು ಅನ್ನೋ ಜವಾಬ್ದಾರಿ ಇತ್ತು ಮೈಕಟ್ಟಿನ ಬಗ್ಗೆ ಹೆಚ್ಚು ಗಮನ ಹರಿಸ್ತಾ ಇದ್ರು ಪ್ರಕರಣದಲ್ಲಿ ಸಿಕ್ಕಿಕೊಂಡಿರುವುದು ನೋವು ತಂದಿದೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಣು ಮಕ್ಕಳನ್ನ ತುಂಬಾ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾರೆ ಅವರು ಬಳಸೋ ಪದವನ್ನ ಜೀರ್ಣಿಸಿಕೊಳ್ಳೋದು ಕಷ್ಟ ಅದರಿಂದ ಆಚೆ ಬರೋಕೆ ತುಂಬಾ ಕಷ್ಟವಾಗುತ್ತೆ ಫೇಕ್ ಅಕೌಂಟ್ ಇಂದ ಬರೋ ಪದವನ್ನ ನೋಡಿ ಒಂದು ವಾರ ನೋವು ತಿಂದ ದಿನಗಳು ಕೂಡ ಇದೆ ಸೋಷಿಯಲ್ ಮೀಡಿಯಾಗೆ ಕೆವೈಸಿ ಮಾಡಬೇಕು ಪ್ರಕರಣ ಹಾದಿ ನೋಡಿದ್ರೆ ದರ್ಶನ್ ದುಡುಕಿದ್ರು ಅನ್ಸತ್ತೆ ಸದ್ಯ ವಿಚಾರಣೆ ನಡೀತಾ ಇದೆ ಏನಾಗುತ್ತೋ ನೋಡೋಣ ಮಾನಸಿಕವಾಗಿ ಚಿತ್ರರಂಗ ಕುಗ್ಗಿದೆ ಪ್ರಕರಣದ ದುಷ್ಪರಿಣಾಮ ಚಿತ್ರರಂಗದ ಮೇಲಾಗಿದೆ ಅಂತ ಶ್ರುತಿ ಹೇಳಿಕೆ ಕೊಟ್ಟಿದ್ದಾರೆ ಒಬ್ಬ ವ್ಯಕ್ತಿಯ ಜೀವನ ಅಥವಾ ಅವರ ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿಲ್ಲ ಇಡೀ ಇಂಡಸ್ಟ್ರಿಯೇ ಮುಂದಾಗಿದೆ ಎಲ್ಲೋದ್ರೂ ಇದೇ ಮಾತನ್ನ ಮಾಡ್ತಾ ಇರಲಿ ಎಲ್ಲರ ಬಾಯಲ್ಲೂ ಇದೇ ಮಾತನ್ನು ಬರ್ತಾ ಇದೆ ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯ ಪಡೀಲಿ ಅನ್ನೋದನ್ನ ನಾವೆಲ್ಲರೂ ಆಶಿಸ್ತೀವಿ ತಪ್ಪು ಮಾಡಿರೋರನ್ನ ಯಾರು ವಹಿಸ್ಕೊಂಡು ಮಾತಾಡೋದಕ್ಕೆ ಸಾಧ್ಯವೇ ಇಲ್ಲ ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಬೇಕು ಜೀವ ಕಳ್ಕೊಂಡಿರೋರಿಗೆ ಇನ್ಮೇಲೆ ಬದುಕು ಕಾಣುವಂತಹ ಪುಟ್ಟ ಜೀವ ಬಂದಿದೆ ಅದಕ್ಕೆ ನ್ಯಾಯ ಸಿಗ್ಲಿಲ್ಲ ನೀವು ಸ್ಟ್ರಗ್ಲಿಂಗ್ ಆಕ್ಟರ್ ನಾನು ಅವರನ್ನ ಎಲ್ಲಾರ ಮನೆ ದೋಸೆ ಅಂತ ಒಂದು ಸಿನಿಮಾ ಬಹುಶಃ ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ ಅದಾದ್ಮೇಲೆ ದರ್ಶನ್ ಅವರು ದೊಡ್ಡ ಸ್ಟಾರ್ ಆಗಿ ಕಾಟೇರಂತ ಒಂದು ಸಿನಿಮಾಗಳಲ್ಲಿ ನಾನು ಅವ್ರನ್ನ ಹತ್ತಿರದಿಂದ ಅವ್ರ ಜೊತೆ ಕೆಲಸ ಮಾಡುವಂತ ಅವಕಾಶ ನಾನು ಅವ್ರು ನೋಡಿದಾಗ ಬಹುಶಃ ನಾವು ಸಿನಿಮಾ ಸೆಟ್ಗಳಲ್ಲಿ ಅವ್ರನ್ನ ನೋಡಿದಾಗ ಅವರಷ್ಟು ಹಂಬಲ್ ವ್ಯಕ್ತಿ ಹೋಗ್ಲಿಲ್ಲ ಅವ್ರಿಗಿರುವಂತಹ ಫ್ಯಾನ್ಸ್ ಫಾಲೋಯಿಂಗ್ ಜನ ಅವ್ರನ್ನ ಪ್ರೀತಿಸ್ತಾ ಇದ್ದಿದ್ದು ರೀತಿ ಅವ್ರನ್ನ ಆರಾಧಿಸ್ತಾ ಇದ್ದಂತಹ ರೀತಿ ಅದೆಲ್ಲ ಅಷ್ಟೆಲ್ಲ ಸ್ಟಾರ್ ದಂ ಇದ್ರು ಕೂಡ ಅವ್ರಗಿದ್ದಂತ ಸರಳತೆ ಪ್ರತಿ ದಿನ ಅವ್ರ ಸೆಟ್ ಬಂದು ಹೋದ್ರೆ ಎಲ್ಲ ಕಲಾವಿದ್ರು ಮಾತಾಡ್ಕೊಳ್ಳೋರು ಎಷ್ಟು ಸರಳವಾಗಿ ನಮ್ ಜೊತೆ ಇರ್ತಾರೆ ಅಂತ ಅಂದ್ರೆ ಕಷ್ಟನ ತುಂಬಾ ಹತ್ತಿರದಿಂದ ನೋಡ್ರಿ ಬೆಳೆದಂತ ಒಬ್ಬ ಕಲಾವಿದ ಪ್ರತಿ ಶಾರ್ಟ್ ಅಲ್ಲೂ ಆಕ್ಟ್ ಮಾಡುವಾಗ ನನ್ನನ್ನು ಇಷ್ಟಪಡುವಂತ ಅಭಿಮಾನಿಗಳಿಗೆ ನನ್ನ ಸಿನಿಮಾದಲ್ಲಿ ಒಬ್ಬ ಹೀರೋ ಅಂತ ನಾನು ದುಡ್ಡು ಕೊಟ್ಟು ನನ್ನ ಸಿನಿಮಾ ನೋಡುವ ಬರೋ ಅಭಿಮಾನಿಗಳಿಗೆ ನಾನು ಏನಾದ್ರು ಕೊಡ್ಲೇಬೇಕು ಸಿನಿಮಾದಲ್ಲಿ ಅಂತ ಪ್ರತಿ ಕ್ಷಣ ಅವ್ರು ಅದಕ್ಕೆ ಹಾರ್ಡ್ ವರ್ಕ್ ಮಾಡಿರೋದನ್ನ ತುಂಬಾ ಹತ್ತಿರದಿಂದ ನೋಡಿದಿವಿ ಬೆಳಗ್ಗೆ ಮೊದಲನೇ ಶಾರ್ಟ್ ಬಂದ್ರೆ ಅವರು ಜಿಮ್ ಮಾಡೋರು ಯಾಕಂದ್ರೆ ಒಬ್ಬ ಹಳ್ಳಿ ಹುಡುಗನ ಪಾತ್ರ ಮಾಡುವಾಗ ಮೈಕಟ್ಟೆಲ್ಲ ಚೆನ್ನಾಗಿರ್ಬೇಕು ಪಾತ್ರಕ್ಕೆ ಹೊಂದ್ಕೊಳೋ ನಾನು ಇರ್ಬೇಕು ಅಂತ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವ್ರ ಸೆಟ್ ಅಲ್ಲಿ ಎಷ್ಟು ಸಮಯ ಕಾಲ ಕಳೀತಿದ್ರು ಅಷ್ಟು ಸಮಯವೂ ಕೂಡ ಆ ಪಾತ್ರದ ಒಳಗೆ ಇರ್ತಾ ಇದ್ರು ಆ ಪಾತ್ರಕ್ಕೆ ಜೀವ ಕೊಡ್ತಾ ಇದ್ರು ಸೋಶಿಯಲ್ ಮೀಡಿಯಾ ಕಮೆಂಟ್ ಆಗಲಿ ಅಥವಾ ತುಂಬಾ ಈ ವಿಚಾರ ಬಗ್ಗೆ ಯಾವುದೇ ಒಬ್ಬ ಹೆಣ್ಮಗಳ ಬಗ್ಗೆ ತುಂಬಾ ಕೆಟ್ಟದಾಗಿ ಕಮೆಂಟ್ ಮಾಡಿದಾಗ ತುಂಬಾನೇ ಹರ್ಟ್ ಆಗುತ್ತಾರೆ ತುಂಬಾನೇ ನೋವಾಗುತ್ತೆ ಎಷ್ಟೋ ನಾವು ಮೆಚೂರಿಟಿ ಇದ್ರು ನಮಗೆ ಲೈಫ್ ಅಲ್ಲಿ ಬದುಕನ್ನ ತುಂಬಾ ನೋಡಿದ್ವು ಏಳು ಬೀಳು ಎಲ್ಲ ನೋಡಿದ್ದೀವಿ ಜೀವನದಲ್ಲಿ ಸಣ್ಣದೊಂದು ಕಮೆಂಟ್ ಕಮೆಂಟ್ ಯಾಕೆ ನಾವು ಡಿಸ್ಟರ್ಬ್ ಆಗಬೇಕು ಅಂತ ನಮ್ಗೆ ಅನ್ಸುತ್ತೆ ಸಮ ಕಲಾವಿದಾಗಿ ಹೆಣ್ಮಕ್ಳಾಗಿ ಬಟ್ ಖಂಡಿತವಾಗ್ಲು ಸಾಧ್ಯ ಓವರ್ಕಮ್ ಮಾಡೋದು ತುಂಬಾ ಕಷ್ಟ ಇದೆ ನಾವು ಎಷ್ಟೋ ಕಡೆ ಕೇಳಿದ್ವಿ ಆ ಒಂದು ಕೆಟ್ಟ ಕಮೆಂಟ್ ಇಂದ ಅವ್ರ ಯೂಸ್ ಮಾಡೋ ಭಾಷೆಗಳಿಂದ ಎಷ್ಟೋ ಜೀವಗಳು ಹೋಗಿದ್ದಾವೆ ಆ ಅವಮಾನಗಳನ್ನು ಸಹಿಸ್ಕೊಳಕಾದ್ರೆ ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ ನಾ ನಮಗ ಒಂದೊಂದ್ಸರಿ ಏನಂದ್ರೆ ಪ್ರಾಣ ಹೋಗೋಷ್ಟು ನೋವಾಗುತ್ತಿದೆ ಅವರು ಮಾಡೋ ಕಮೆಂಟ್ಗಳು ಅವರು ಯೂಸ್ ಮಾಡುವಂತ ಪದಗಳು ನನಗೂ ಕೂಡ ನಾವು ಮಾಡೋ ಯಾವುದೋ ಒಂದು ಸಣ್ಣ ಕೆಲಸಗಳ ಬಗ್ಗೆ ಜನ ಕಮೆಂಟ್ ಮಾಡುವಾಗ ಅವರು ಬಳಸುವಂತ ಪದಗಳಿದ್ಯಾರ ಅದನ್ನ ಜೀರ್ಣಿಸ್ಕೊಂಡು ಅರಗಿಸ್ಕೊಂಡು ಸಾಮಾನ್ಯವಾಗಿ ಮತ್ತೆ ಎದ್ದು ಕೆಲಸ ಮಾಡೋದು ನಮ್ಗೆ ಅದು ಸುಲಭವಾದ ಟಾಸ್ಕ್ ಏನಲ್ಲ ಮತ್ತೆ ನಾನು ಎದ್ದು ಬಂದಿದ್ದೀನಿ ಅಂದ್ರೆ ನನಗೆ ಅತ್ಯಂತ ದೊಡ್ಡ ಶಕ್ತಿ ತಗೊಂಡು ಮತ್ತೆ ನಾವು ಎದ್ದು ಪ್ರತಿ ಪ್ರತಿಯೊಂದು ಕಮೆಂಟ್ ಫೇಕ್ ಅಕೌಂಟ್ಗಳಿಂದ ಬರುತ್ತೆ ನಿಜವಾದವರೋ ಅಥವಾ ಬುದ್ಧಿಜೀವಿಗಳು ತಿಳಿದಿರೋರು ಯಾರಾದರೂ ಕಮೆಂಟ್ ಮಾಡಿದ್ರೆ ಅದನ್ನು ತಿದ್ಕೊಂಡು ಮುಂದಕ್ಕೆ ಹೋಗ್ಬೋದು ಆದರೆ ಫೇಕ್ ಅಕೌಂಟ್ಗಳಿಂದ ಕೇವಲ ಅಶ್ಲೀಲವಾದ ಪದಗಳನ್ನು ಒಬ್ಬ ಹೆಣ್ಮಗಳ ಮೇಲೆ ಯೂಸ್ ಮಾಡ್ತಾ ಕೆಟ್ಟ ಕೆಟ್ಟಗಳ ಕಮೆಂಟ್ ಹಾಕೋದಿದೆಯಲ್ಲ ಇದು ಒಳ್ಳೆ ಬೆಳವಣಿಗೆನೂ ಅಲ್ಲ ಅದನ್ನ ಸಹಿಸಿಕೊಂಡು ಯಾವ ಹೆಣ್ಮಳು ಇದು ಓಕೆ ಇದೊಂದು ಕೆಟ್ಟ ಕಮೆಂಟ್ ಎಲ್ಲರೂ ಮಾಡ್ತಾರೆ ಅಂತ ಈಸಿಯಾಗಿ ಲೈಫ್ ಅನ್ನ ತಗೊಂಡ್ ಹೋಗಕ್ಕೆ ಅಷ್ಟು ಸುಲಭ ಆಗೋದೇ ಇಲ್ಲ ನಾನು ಯಾವಾಗಲೂ ಎಲ್ಲರೂ ಸಹಜವಾಗಿ ಮಾತಾಡ್ಕೊಳ್ತಾ ಅಂತ ಕೇಳ್ತೀನಿ ಈ ಪ್ರತಿಯೊಂದು ಇನ್ಸ್ಟಾಗ್ರಾಮ್ ಅಕೌಂಟ್ಗಳು ಫೇಸ್ಬುಕ್ ಅಕೌಂಟ್ಗಳು ಮಾಡುವಾಗ ಯಾಕೆ ಕೆ ಸಿ ಮಾಡಬಾರ್ದು ಅಂತ ಅಂದ್ರೆ ಯಾರು ಈ ಅಕೌಂಟ್ ಹೋಲ್ಡರ್ ಇದರೋ ಒಳ್ಳೇದೋ ಕೆಟ್ಟದೋ ಅವರ ಹಕ್ಕು ವಾಕ್ ಸ್ವಾತಂತ್ರ್ಯವನ್ನ ನಾವ್ ಯಾರು ಕಿತ್ಕೊಳಕ್ ಆಗಲ್ಲ ಆದ್ರೆ ಒಬ್ರು ಜೀವನೇ ಹೋಗೋಷ್ಟು ನೋವಾಗಷ್ಟು ಕೆಟ್ಟ ಕಮೆಂಟ್ ಗಳು ಮಾಡಿದಾಗ ಅಟ್ಲೀಸ್ಟ್ ಯಾರು ಮಾಡಿದ್ರು ಅಂತ ಅದನ್ನ ಕನ್ನಡಿಗವರು ಆಗತ್ತಲ್ಲ ಯಾಕೆ ಕೆ ಸಿ ಮಾಡಲ್ಲ ಇನ್ನೆಲ್ಲ ನಾವು ಸಹಜವಾಗಿ ಮಾತಾಡ್ಕೊಳ್ತಾ ಇರ್ತೀವಿ ಅಷ್ಟೇ ಕಮೆಂಟ್ ಅನ್ನೋದು ತುಂಬಾನೇ ಹರ್ಟ್ ಮಾಡುತ್ತೆ ತುಂಬಾನೇ ನೋ ಮಾಡುತ್ತೆ ಅದನ್ನ ನಾನು ಅನುಭವಿಸ್ತೀನಿ ಈ ವಿಚಾರದಲ್ಲಿ ಉಗ್ರ ಲೋಕಕ್ಕೆ ಈ ಪ್ರಕರಣ ಈ ಹಾದಿ ನೋಡ್ತಾ ಇದ್ರೆ ಹಾಗೆ ಹಸ್ತಾ ಇದೆ ಇನ್ನು ವಿಚಾರಣೆ ಹಂತದಲ್ಲಿದೆ ಒಂದು ತಾರ್ಕಿಕ ಅಂತ್ಯ ಕಾಣಲಿ ಅನ್ನೋ ಈ ಪ್ರಕರಣ ಇಂಡಸ್ಟ್ರಿ ಮೇಲೆ ಯಾವ ರೀತಿಯ ದುಷ್ಪರಿಣಾಮ ಬೀಳಬಹುದು ಮೇಡಮ್ ಒಂದು ಮನೆ ಇದು ಇಂಡಸ್ಟ್ರಿ ಅಂದ್ರೆ ಒಂದು ಕುಟುಂಬ ಅಲ್ಬಾಯ್ತು ಯಾವ ಒಬ್ಬ ಕಲಾವಿದ್ರು ಇಂಡಿವಿಜುವಲ್ ಆಗಿ ನಾವ್ ಯಾವತ್ತೂ ನೋಡೇ ಇಲ್ಲ ಇಡೀ ಇಂಡಸ್ಟ್ರಿನ ಒಂದು ಕುಟುಂಬ ಅಂತ ನೋಡಿದಾಗ ನಮ್ಮ ಕುಟುಂಬದಲ್ಲಿ ಯಾರಿಗಾರು ಒಬ್ಬರು ತೊಂದರೆ ಆದಾಗ ಖಂಡಿತವಾಗ್ಲೂ ಆ ಛಾಯೆ ನಮ್ಮ ಇಂಡಸ್ಟ್ರಿ ಮೇಲೆ ಇದ್ದೇ ಇರುತ್ತೆ ಎಲ್ಲರೂ ಮಂಕ ಇದ್ದಾರೆ ಸಿನಿಮಾ ಪ್ರೊಡ್ಯೂಸರ್ಸ್ಗಳು ಎಲ್ಲರ ಬಾಯಲ್ಲೂ ಇದೇ ಮಾತಾಡ್ತಿದ್ದಾರೆ ಎಲ್ಲರೂ ಮಾನಸಿಕವಾಗಿ ಎಫೆಕ್ಟ್ ಪ್ರಾಕ್ಟಿಕಲಿ ಸಿನಿಮಾ ಮಾಡ್ತಾ ಇದ್ದಾರಾ ಇಲ್ವ ಗೊತ್ತಿಲ್ಲ ಬಟ್ ಮಾನಸಿಕವಾಗುತ್ತೂ ಎಲ್ಲರೂ ಎಫೆಕ್ಟ್ ಆಗಿದ್ದಾರೆ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ